ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸರ್ಕಾರಿ ಪ್ರೌಢಶಾಲೆ ಚಿತ್ತಾಪುರು ನೂತನವಾಗಿ SDMC ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಪಾಲಕರು ಮತ್ತು ಸರ್ವ ಸದಸ್ಯರು ಮತ್ತು ಊರಿನ ಹಿರಿಯರು ಹಾಗೂ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಎಲ್ಲರೂ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸಿದರು. ವರದಿ ಕಾಮಣ್ಣ ಚಲವಾದಿ, news twenty six Kannada, Raichur.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದಿನ ದಿವಸ ಶಾಲೆಗೆ ಆಗಮಿಸಿರ್ತಕ್ಕಂಥ ಈ ಊರಿನ ಎಲ್ಲ ಪ್ರಮುಖರಿಗೆ, ಶಾಲಾ ಹಿತೈಷಿಗಳಿಗೆ, ಗುರು ಹಿರಿಯರಿಗೆ, ನಮ್ಮ ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ಹಾಗೂ ಅಧ್ಯಕ್ಷರಿಗೆ ನಮ್ಮ ಶಾಲಾ ವತಿಯಿಂದ, ಮುಖ್ಯ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿನ್ನೆ ನಡೆದಿರ್ತಕ್ಕಂಥ ಎಸ್ ಡಿ ಎಂ ಸಿಯ ನೂತನ ಸಮಿತಿ ರಚನೆಯಲ್ಲಿ ತಾವೆಲ್ಲ ಸಕ್ರಿಯವಾಗಿ ಪಾಲ್ಗೊಂಡು ಒಂದು ಆದರ್ಶಗಳನ್ನು ಇಟ್ಟುಕೊಂಡು ಶಾಲಾ ಉನ್ನತಿಗಾಗಿ ಏನು ಆ, ಹೊಸ ಎಸ್ ಡಿ ಎಂ ಸಿ ರಚನೆಯನ್ನು ಮಾಡಿದರೆ, ಆ ಒಂದು ಇಪ್ಪತ್ನಾಲ್ಕರಿಂದ ಹಿಡಿದು ಇಪ್ಪತ್ತೈದರಿಂದ ಮೂರು ವರ್ಷಗಳ ಅವಧಿಯ ಎಸ್ ಡಿ ಎಂ ಸಿ ಅವಧಿಯಲ್ಲಿ.
ಇದಾಗಿತ್ತು ಇವತ್ತಿನ news ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.